ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಅಪ್ಪಿ ತಪ್ಪಿನೂ ಈಗ ನಾನು ಹೇಳೋ ಆಹಾರಗಳನ್ನ ತಿನ್ನೋದಕ್ಕೆ ಹೋಗಬೇಡಿ. ಇದು ನಿಮ್ಮ ಫೇವ್ರೆಟ್ ಫುಡ್ ಆಗಿದ್ರೂ ತಿನ್ಬೇಡಿ. ಯಾಕೆ ಅಂದ್ರೆ ಇದು ನಿಮ್ಮ ಹಾರ್ಟ್ ಹೆಲ್ತ್ಗೆ ಒಳ್ಳೇದಲ್ಲ, ನಿಮ್ಮ ಹೃದಯದ ಆರೋಗ್ಯಕ್ಕೆ ಒಳ್ಳೇದಲ್ಲ. ಹಾಗಾದ್ರೆ ಯಾವ ಆಹಾರಗಳನ್ನ ತಿನ್ನಬಾರ್ದು, ಯಾವ ಆಹಾರ ಹೃದಯದ ಪಾಲಿಗೆ ವಿಷ ಆಗತ್ತೆ ಅನ್ನೋದನ್ನ ನೋಡೋಣ. ಮೊದಲನೇದು ಐಸ್ ಕ್ರೀಮ್. ಸಾಮಾನ್ಯವಾಗಿ ಈ ಐಸ್ ಕ್ರೀಮ್ ಅನ್ನ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಆದ್ರೆ ಬೇಡ ವೀಕ್ಷಕರೇ, ಅತಿಯಾಗಿ ತಿನ್ನೋದಕ್ಕೆ ಹೋಗ್ಬೇಡಿ. ಅತಿಯಾದ ಸೇವನೆ ಒಳ್ಳೇದಲ್ಲ. ಯಾಕೆ ಅಂದ್ರೆ ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸ್ಯಾಚುರೇಟೆಡ್ ಕೊಬ್ಬಿರುತ್ತೆ, ಜೊತೆಗೆ ಸಕ್ಕರೆ ಅಂಶ ಕೂಡ ಹೆಚ್ಚಾಗಿರುತ್ತೆ. ಇದು ನಿಮ್ಮ ಹೃದಯಕ್ಕೆ ಒಳ್ಳೇದಲ್ಲ. ಹೀಗಾಗಿ ನೀವೇನಾದ್ರೂ ಐಸ್ ಕ್ರೀಮ್ ಅನ್ನ ಅತಿಯಾಗಿ ತಿಂತಾ ಇದ್ರೆ ಇವತ್ತೇ ಕಡಿಮೆ ಮಾಡಿ. Second one pizza. ಎಲ್ಲರೂ ಈಗ ಈ ಪಿಜ್ಜಾವನ್ನ ತುಂಬಾ ಇಷ್ಟಪಟ್ಟು ತಿಂತಾರೆ, ಪಿಜ್ಜಾ ಪಾರ್ಟಿ ಅಂತಾನೆ ಮಾಡ್ತಾರೆ. ಆದ್ರೆ ನೆನ್ಪಿರ್ಲಿ, ಇದು ನಿಮ್ಮ ಹಾರ್ಟ್ಗೆ ಒಳ್ಳೇದಲ್ಲ. ಅದರಲ್ಲಿರುವಂತಹ ಚೀಸ್ ಆರೋಗ್ಯಕ್ಕೆ ಒಳ್ಳೇದಲ್ಲ. ಈ ಸಂಸ್ಕರಿಸಿದ ಆಹಾರಗಳು ಇರುತ್ತಲ್ಲ, ಇದರಲ್ಲಿ ಸಿಕ್ಕಾಪಟ್ಟೆ ಕೊಬ್ಬಿರುತ್ತೆ. ಈ ಕೊಬ್ಬು ನಿಮ್ಮ ಹಾರ್ಟ್ ಹೆಲ್ತ್ಗೆ ಒಳ್ಳೇದಲ್ಲ. ಅಪರೂಪಕ್ಕೋಕೆ, ಆದ್ರೆ ಯಾವಾಗ್ಲೂ ತಿನ್ನೋದು ಬೇಡ. ಮೂರನೇದು ಚಿಕನ್. ಕೋಳಿ ಮಾಂಸ ಆರೋಗ್ಯಕ್ಕೆ ಒಳ್ಳೇದು ನಿಜ, ಆದ್ರೆ ಅತಿ ಆಗ್ಬಾರ್ದು. ಅದ್ರಲ್ಲೂ ಚಿಕನ್ ಅನ್ನ ಎಣ್ಣೆಯಲ್ಲಿ ಫ್ರೈ ಮಾಡೋದು ಒಳ್ಳೇದಲ್ಲ. ಯಾಕೆ ಅಂದ್ರೆ ಬ್ಯಾಡ್ ಕೊಲೆಸ್ಟ್ರಾಲ್ ನಿಮ್ಮ ದೇಹ ಸೇರುತ್ತೆ. ಈ ಬ್ಯಾಡ್ ಕೊಲೆಸ್ಟ್ರಾಲ್ ಸಿಕ್ಕಾಪಟ್ಟೆ ಅಪಾಯಕಾರಿ, ಅದ್ರಲ್ಲೂ ಹಾರ್ಟ್ಗೆ ತುಂಬಾನೇ ಡೇಂಜರು. ಹೀಗಾಗಿ ಫ್ರೈಡ್ ಚಿಕನ್ ಅನ್ನ ಆದಷ್ಟು ಅವಾಯ್ಡ್ ಮಾಡಿ. ನಾಲ್ಕನೇದು ಫ್ರೆಂಚ್ ಫ್ರೈಸ್. ಆಲೂಗೆಡ್ಡೆಯನ್ನ ಇಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾರೆ. ಇದರಿಂದ ಸಕ್ಕರೆ ಅಂಶ ಹೆಚ್ಚಾಗುತ್ತೆ, ಇನ್ನು ಉಪ್ಪು ಹೆಚ್ಚಾಗಿರುತ್ತೆ. ಜೊತೆಗೆ ಫ್ರೆಂಚ್ ಫ್ರೈಸ್ನಲ್ಲಿ ಕೊಬ್ಬಿನ ಅಂಶ ಇರುತ್ತೆ. ಇದು ನಿಮ್ಮ ಹೃದಯದ ಆರೋಗ್ಯವನ್ನ ಹಾಳು ಮಾಡುತ್ತೆ. ತಿನ್ನೋದಕ್ಕೆ ತುಂಬಾ ಟೇಸ್ಟಿ ಆಗಿರುತ್ತೆ, ಆದ್ರೆ ನೆನ್ಪಿರ್ಲಿ, ಹೃದಯ ಸಂಬಂಧಿ ಕಾಯಿಲೆಯ ಅಪಾಯ ಹೆಚ್ಚಾಗಿರುತ್ತೆ. ನೆಕ್ಸ್ಟ್ ಒನ್ ಸಂಸ್ಕರಿಸಿದ ಮಾಂಸ. ವೀಕ್ಷಕರೇ, ಈ ಸಂಸ್ಕರಿಸಿದ ಆಹಾರಗಳು ಹೃದಯಕ್ಕೆ ಒಳ್ಳೇದಲ್ಲ. ಇದರ ಅತಿಯಾದ ಸೇವನೆ ನಿಮ್ಮ ಹೃದಯದ ಆರೋಗ್ಯವನ್ನ ಹಾಳು ಮಾಡುತ್ತೆ. ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲ್ತಾ ಇರೋರು ಅಪ್ಪಿ ತಪ್ಪಿನೂ ಈ ಸಂಸ್ಕರಿಸಿದ ಮಾಂಸವನ್ನ ತಿನ್ನೋದಕ್ಕೆ ಹೋಗ್ಬೇಡಿ. ಆರನೇದು, ಕೆಲವರು ಈ ತಂಪು ಪಾನೀಯಗಳನ್ನ ಹೆಚ್ಚಾಗಿ ಕುಡಿತಾರೆ. ಬೇಡ, ಈ ತಪ್ಪು ಮಾಡೋದಕ್ಕೆ ಹೋಗ್ಬೇಡಿ, ಇದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಈ ಕೋಲ್ಡ್ ಡ್ರಿಂಕ್ಸ್ಗಳಲ್ಲಿ ಸಕ್ಕರೆ, ಕಾರ್ಬೋನೇಟೆಡ್ ಅಂಶ ಹೆಚ್ಚಾಗಿರುತ್ತೆ. ವೀಕ್ಷಕರೇ, ನೀವೇನಾದ್ರೂ ಕೋಲ್ಡ್ ಡ್ರಿಂಕ್ಸ್ ಪ್ರಿಯರಾಗಿದ್ರೆ ಇವತ್ತೇ ಇದನ್ನ ಸ್ಟಾಪ್ ಮಾಡಿ, ಇದು ಒಳ್ಳೇದಲ್ಲ. ವೀಕ್ಷಕರೇ, ಒಂದು ನೆನಪಿರ್ಲಿ, ಇತ್ತೀಚಿನ ದಿನಗಳಲ್ಲಿ ಈ ಹಾರ್ಟ್ಗೆ ಸಂಬಂಧಪಟ್ಟಂತಹ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ತುಂಬಾ ಮಂದಿ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗ್ತಾ ಇದ್ದಾರೆ. ಪುಟ್ ಪುಟ್ ಮಕ್ಕಳು ಕೂಡ ಈ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗ್ತಾ ಇದ್ದಾರೆ. ಹೀಗಾಗಿ ರಿಸ್ಕ್ ತೆಗೆದುಕೊಳ್ಳುವುದಕ್ಕೆ ಹೋಗಬೇಡಿ. ರಿಸ್ಕ್ ಇದೆ ಅಂದಾಗ ಅದನ್ನ ಬಿಟ್ಬಿಡೋದೇ ಒಳ್ಳೇದಲ್ವಾ. ಆರೋಗ್ಯದ ವಿಚಾರದಲ್ಲಿ ಯಾವುದೇ ರಾಜಿ ಬೇಡ, ಆರೋಗ್ಯವೇ ಭಾಗ್ಯ ಅನ್ನೋದು ನೆನಪಿರ್ಲಿ.